ಸಿಂಹ ಮತ್ತು ಕನ್ಯಾ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಒಳಿತು ಕೆಡುಕು ಯಾವ ರೀತಿ ಫಲಗಳಿವೆ ತಿಳ್ಕೊಳ್ಳೋಣ.
ಇನ್ನು ಸಿಂಹರಾಶಿಯವರಿಗಂತೂ ಈ ಮಾಸದಲ್ಲಿ ವ್ಯವಹಾರದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾದರೆ, ಇನ್ನು ಕೆಲವರಿಗಂತೂ ಹೊಸ ಒಪ್ಪಂದಗಳನ್ನು ಮಾಡುವಾಗ ಜಾಗೃತೆ ವಹಿಸೋದು ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ಹಣದ ಅಭಾವ ಉಂಟಾಗುತ್ತೆ, ಮತ್ತು ಹಣಕಾಸಿನ ಒಪ್ಪಂದಗಳ ಏನಿರುತ್ತೆ ಮೋಸ ಹೋಗುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದಿರುತ್ತೆ. ಮತ್ತು ಹೆಚ್ಚು ಶತ್ರುಗಳ ಕಾಟ ಜಾಸ್ತಿ ಆಗುವಂಥದ್ದು ಸಿಂಹರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಆಟೋಮೊಬೈಲ್ಗೆ ಸಂಬಂಧಪಟ್ಟಂತಹದ್ರಲ್ಲಿ ವ್ಯವಹಾರವನ್ನು ಮಾಡುವಂಥವ್ರು ಏನಾದರೂ ದುಡ್ಡಿನ ವಿಚಾರದಲ್ಲಿ ಆಗ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ನಷ್ಟ ಉಂಟಾಗುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಕಂಡುಬರುವಂಥ ವಿಚಾರ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಯಾವುದೇ ರೀತಿಯಾದಂಥ ಲಾಭಗಳು ಅಷ್ಟಾಗಿ ನಿರೀಕ್ಷೆ ಮಾಡಿದಷ್ಟು ಫಲಗಳು ಕೊಡುವಂಥದ್ದು ಇರೋದಿಲ್ಲ. ಯಾಕಂದರೆ ಈ ಮಾಸದಲ್ಲಿ 12ನೇ ಮನೆಯಲ್ಲಿ ಗುರು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಹೆಚ್ಚು ಖರ್ಚುಗಳು ಉಂಟಾಗುತ್ತೆ, ಧನನಷ್ಟವನ್ನು ಉಂಟು ಮಾಡುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗಂತೂ ಒಂದಷ್ಟು ವ್ಯವಹಾರದಲ್ಲಿ, ಕೋರ್ಟು ಕಚೇರಿ ವ್ಯವಹಾರದಲ್ಲಿ ಇರುವಂಥವ್ರಿಗೆ ಹಿನ್ನಡೆ ಉಂಟಾಗುವಂತಹ ಸಾಧ್ಯತೆಗಳು ಉಂಟಾಗುತ್ತೆ. ರಾಜಕೀಯದ ಭವಿಷ್ಯದಲ್ಲಿ ನಾವು ನೋಡೋಕೋದ್ರೆ ಒಂದಷ್ಟು ಉನ್ನತ ಸ್ಥಾನದಿಂದ ಕೆಳಗಡೆ ಇಳಿಯುವಂಥ ಸಾಧ್ಯತೆಗಳು ಇರುತ್ತೆ. ಒಳ್ಳೆಯ ಒಂದು ಪೋಸ್ಟಲ್ಲಿ ಇರ್ತೀರ ಕೆಲಸದ ವಿಚಾರದಲ್ಲಿ, ಅದು ಸಹ ಕಳ್ಕೊಳ್ಳುವಂಥ ಸಾಧ್ಯತೆಗಳು ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥವ್ರಿಗೆ ಈ ಸಿಂಹರಾಶಿಯವರಿಗೆ ಅನ್ವಯ ಆಗುತ್ತೆ. ಯಾವುದೇ ಹೊಸದಾಗಿ ಬಿಸ್ನೆಸ್ ಒಂದು ಪ್ರಾರಂಭ ಮಾಡಬೇಡಿ ಈ ಮಾಸದಲ್ಲಿ. ಮತ್ತು ನಿಮಗೆ ಶುಕ್ರನ ಪ್ರಭಾವದಿಂದ ಒಡ ಹುಟ್ಟಿದವರಿಂದ ಒಂದಷ್ಟು ಪ್ರಭಾವದಿಂದ ಸುಧಾರಣೆ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ವೈಯಕ್ತಿಕ ಮತ್ತು ವೃತ್ತಿಪರ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಲಾಭದ ವಿಚಾರದಲ್ಲಿ ಹೆಚ್ಚು ನಿಮಗೆ ಅನುಕೂಲ ಉಂಟಾಗುತ್ತೆ, ಅಭಿವೃದ್ಧಿನೂ ನೋಡಲಿಕ್ಕೆ ಇರುತ್ತೆ. ಮಹತ್ವವಾದಂತಹ ಪ್ರಗತಿ ಕಾಣುವಂತಹ ಯೋಗ ಈ ಮಾಸದಲ್ಲಿದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಕರ್ಮಸ್ಥಾನದಲ್ಲಿ ಗುರುಗ್ರಹ ಇತ್ತು, ಲಾಭಸ್ಥಾನಕ್ಕೆ ಯಾವಾಗ ಉಚ್ಚಸ್ಥಾನಕ್ಕೆ ಗುರು ಬದಲಾವಣೆ ಇರುತ್ತೆ ಇಡೀ ತಿಂಗಳು ಬಹಳ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಇದೇ ನವೆಂಬರ್ ತಿಂಗಳಲ್ಲಿ ನೀವು ಕಾಣಬಹುದಾಗಿದೆ. ದ್ವಿತೀಯ ಸ್ಥಾನದಲ್ಲಿ ಉತ್ತಮವಾದಂತಹ ಲಾಭವನ್ನು ಕಾಣುವಂಥದ್ದು ಶುಕ್ರನಿಂದ ಬಂದರೆ, ಗುರುಗ್ರಹದಿಂದ ಇರುವಂಥ ಇನ್ವೆಸ್ಟ್ಮೆಂಟಿಂದ ಹೆಚ್ಚು ಅಭಿವೃದ್ಧಿಯನ್ನು ಕಾಣುವಂಥದ್ದು ಇಲ್ಲಿ ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಒಂದೇ ಅಲ್ಲ, ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ, ಹೊಸದಾಗಿ ಮಾಡುವಂಥವ್ರಿಗೆ ಹೆಚ್ಚು ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದು. ಮತ್ತು ಅದರ ಜೊತೆಗೆ ಶುಕ್ರನಿಂದ ಬದಲಾವಣೆಯಿಂದ ಆರ್ಥಿಕ ಲಾಭ ಅನುಕೂಲ ಉಂಟಾಗುತ್ತೆ. ವಿದೇಶದ ಕೆಲಸದಲ್ಲಿರುವಂಥವ್ರಿಗಂತೂ ಉತ್ತಮ ಅಭಿವೃದ್ಧಿ ಅಂತಲೂ ಹೇಳಬಹುದಾಗಿದೆ. ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ಅನುಕೂಲ, ಭಾಳ ಜನಕ್ಕೆ ಕೆಲಸದ ವಿಚಾರದಲ್ಲಿ ಪ್ರಯತ್ನದಲ್ಲಿರ್ತಾರೆ, ಅಥವಾ ಸರ್ಕಾರಿ ಕೆಲಸದಲ್ಲಿದ್ದರೂ ಏಳಿಗೆ, ಅಭಿವೃದ್ಧಿ, ಪ್ರಮೋಷನ್, ಅಥವಾ ನೀವು ಅಂದ್ಕೊಂಡಿರೋ ಜಾಗಕ್ಕೆ ವರ್ಗಾವಣೆ ಆಗ್ತಾ ಇಲ್ಲ ಅಂತ ಹೇಳಿದ್ರೇನು ವರ್ಗಾವಣೆ ಆಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಕಂಡುಬರುವಂಥದ್ದಿರುತ್ತೆ. ಪ್ರಯತ್ನಕ್ಕೆ ತಕ್ಕಂತಹ ಪ್ರತಿಫಲ ಸಿಗೋದು ಖಚಿತವಾಗಿರುತ್ತೆ ಕನ್ಯಾ ರಾಶಿಯವರಿಗೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.